ವಿಶೇಷವಾಗಿ ಇದೊಂದು ಅತಿ ಹೆಚ್ಚು ಕುದುರೆಕಾರರು ಸೇರಿರುವುದರಿಂದ ಈ ಎಲ್ಲಾ ಭಾಗದ ಅನೇಕ ಭಾಗಗಳ ಅನೇಕ ಊರುಗಳ ಕುದುರೆಕಾರರು ಮೊಹರಂ ಸವಾರಿ ಮಾಡ್ತಕ್ಕಂಥವ್ರು ಇಲ್ಲಿ ಸೇರಿರುವುದರಿಂದ ಅವರಿಗೆ ಒಂದಷ್ಟು ಕಿವಿ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ನನ್ನ ಮಾತುಗಳಿಗೆ ಮುಕ್ತಾಯನ ನೀಡ್ತೇನೆ. ದಯವಿಟ್ಟು ಹೇಳ್ತೇನೆ, ತಮ್ಮಲ್ಲಿ ವಿನಂತಿಸಿ ಕೇಳಿಕೊಳ್ತೇನೆ, ತಾವುಗಳು ಜನರಿಗೆ ಯಾರೂ ಕೂಡ ಎಲ್ಲೊಬ್ರು ಅಲ್ಲೊಬ್ರು ಮಾಡ್ತಾ ಇರ್ತಾರೆ, ಮಟ್ಕಗಳಿಗೆ ಬೆಂಬಲ ಕೊಡಬೇಡಿ, ಓಸಿ ಆಡೋದಕ್ಕ ಪ್ರೋತ್ಸಾಹ ಕೊಡಬೇಡಿ. ಯಾಕಂದ್ರ ಅದು ಯಾರೇ ಆಗಿರ್ಲಿ, ಓಸಿ ಆಡ್ತಕ್ಕಂಥದ್ದು, ಜೂಜಾಟ ಆಡ್ತಕ್ಕಂಥದ್ದು, ಅವಕ್ಕ ಯಾರು ಪ್ರೋತ್ಸಾಹವನ್ನ ಕೊಡಬೇಡ್ರಿ. ಆಡೋರಿಗೆ ಕಡಾಖಂಡಿತವಾಗಿ ಹೇಳ್ರಿ, ಇದು ಆಡಬಾರ್ದು, ಜೂಜಾಟ ತಪ್ಪು, ಇದರಿಂದ ಮನೆ ಮುರಿದು ಹೋಗ್ತಾವ, ಸಂಸಾರಗಳು ಹೊಡೆದು ಹೋಗ್ತಾವ, ದುಶ್ಚಟಗಳಿಂದ ದೂರ ಇರ್ರಿ ಅಂತೇಳಿ ನೀವು ಹೇಳ್ರಿ. ಯಾಕಂದ್ರ ನಿಮ್ಮ ಮಾತನ್ನ ಸಾಕಷ್ಟು ಜನ ಪರಿಪಾಲಿಸ್ತಾರ, ನಿಮ್ಮ ಮಾತನ್ನ ಕೇಳ್ತಾರ. ಕುಡಿಯೋರಿಗೆ ಕುಡಿಬೇಡ ಅಂತ ಹೇಳ್ರಿ, ಅನೇಕ ದುಶ್ಚಟಗಳಿಗೆ ಬಲಿಯಾಗಿರ್ತಕ್ಕಂಥವ್ರಿಗೆ ದುಶ್ಚಟಗಳನ್ನ ಮಾಡಬಾರ್ರಿ ಅಂತ ಹೇಳ್ರಿ. ನೀವು ಮಾಡ್ಬೇಕಾಗಿರ್ತಕ್ಕಂಥ ಮೂಲ ಕರ್ತವ್ಯ ಇದು. ಯಾಕಂದ್ರ ಮಸೂತಿ ಒಳಗಿನ ಕಸವ ಬಳಿದು ಹಸೇನ ಹುಸೇನರ ಸೇವೆ ಮಾಡ್ತಕ್ಕಂಥವ್ರು ನೀವು. ಮಸೂತಿ ಅಂದ್ರೆ ಬರೇ ಮಸೂತಿ ಅಲ್ಲ, ಮನಸ್ಸೆಂಬ ಮಸೂತಿ. ಮನಸ್ಸೆಂಬ ಮಸೂತಿ ಒಳಗಿನ ಕಸ ಏನು ಕಸ ಅಂತಂದ್ರ ಇನ್ನೊಬ್ಬರ ಬಗ್ಗೆ ಇರ್ತಕ್ಕಂಥ ದ್ವೇಷ, ಇನ್ನೊಬ್ಬರ ಬಗ್ಗೆ ಇರ್ತಕ್ಕಂಥ ಹಸುವೆ, ಇನ್ನೊಬ್ಬರ ಬಗ್ಗೆ ಇರ್ತಕ್ಕಂಥ ಕೆಟ್ಟ ಯೋಚನೆಗಳೇನಿದಾವಲ್ಲ ಅವನ್ನ ಬಿಟ್ಟು ಹಸೇನ್ ಹುಸೇನರ ಸೇವೆ ಮಾಡ್ತಂದ್ರ ನಮ್ಮ ಬದುಕು ಬಂಗಾರ ಆಗ್ತದ. ನಮ್ಮ ಹೆಸರು ಸೂರ್ಯ ಚಂದ್ರ ಇರೋ ತನಕ ಅವನು ನಮ್ಮ ಹೆಸರನ್ನು ಇಟ್ಕೊಂಡಿರ್ತಾನೆ.